Hello guys, ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂತ ಈ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನೀವೀಗ ಏನು ನೋಡ್ತಾ ಇದ್ದೀರಾ, ಶೆಡ್ಡು ಏನು ನೋಡ್ತಾ ಇದ್ದೀರಾ, ಇದು ಚಿಕ್ಕದಾಗಿ ಒಂದು ಶೆಡ್ನ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಜಾಗ ಇದೆ ಇವರಿಗೆ. ಸುರೇಶ್ ಅಂತ ಹೇಳಿ ನನಗೆ 6 ತಿಂಗಳು ಮುಂಚೆ ಅವರು ಕಾಂಟ್ಯಾಕ್ಟ್ ಮಾಡಿದರು. ಈಗ ಇವರು ತಮ್ಮ ಶೆಡ್ಡಿನ ಪರಿಚಯ ಮಾಡಿಕೊಡ್ತಾರೆ. ಶೆಡ್ಡು 20-40 ಇದೆ ಶೆಡ್ಡು. ನೀವು ನೋಡ್ತಾ ಇದ್ದೀರಾ, ಅದರೊಳಗಡೆ ಇನ್ನೂ ಮನೆ ಹತ್ರ ಸಾಕಾಣಿಕೆ ಮಾಡಿ ಜಾಗ ಸಾಕಾಗಲ್ಲ ಅಂತೇಳಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ನೋಡ್ತಿರಂಗೆ ಅಟ್ಟಣಿಕೆ ಮಾಡಿ ಸ್ವಲ್ಪ ಆಡು ಮತ್ತು ಕುರಿಗಳನ್ನು ಸಾಕಾಣಿಕೆ ಮಾಡ್ಕೋಬೇಕಂತ ಮಾಡಿದ್ದಾರೆ. ನೋಡಿ, ಇವರೇ ಸುರೇಶ್ ಅವರು. ಏನು ನೋಡಿದ್ರಲ್ಲ, ಇವರೇ ಸುರೇಶ್ ವಿಡಿಯೋ ಮಾಡ್ತಾ ಇದ್ದಾರೆ. ನ್ಯೂಜಿಲ್ಯಾಂಡ್ ವೈಟ್, ಇದು ನ್ಯೂಜಿಲ್ಯಾಂಡ್ ವೈಟ್ ಬ್ರೀಡ್ಗಳು ಸಾಕಿದ್ದಾರೆ. ಮತ್ತು black and white Dutch, grey giant, Soviet chinchilla, ಇನ್ನು ಅನೇಕ ತಳಿಗಳು ಸಾಕಾಣಿಕೆ ಮಾಡಿದ್ದಾರೆ. ಬ್ಲ್ಯಾಕು. ಇವರು ಸುಮಾರು ದಿನಗಳಿಂದ ನನಗೆ ಕಾಲ್ ಮಾಡಿದರು, ಸರ್ ಮೊಲ ಸಾಕಾಣಿಕೆ ಮಾಡಿದರೆ ಮಾರಾಟಕ್ಕೆ ಏನು ತೊಂದರೆ ಆಗುತ್ತಾ, ಯಾವ ರೀತಿ ಮಾರಾಟ ಮಾಡ್ಬೋದು, ಲಾಭ ಗಳಿಸ್ಬೋದು ಅಂತ. ಖಂಡಿತ ಮಾಡಿ, ಬೇಕಾದ್ರೆ ನಾವು ಮರಿಗಳನ್ನ ಸೇಲ್ಸ್ ಮಾಡಿಕೊಡ್ತೀನಿ ಅಂತ ಅವರಿಗೆ ಒಂದು ಭರವಸೆ ಕೊಟ್ಟಿದ್ದೆ. ಅವರೊಂದು 4 ಮೊಲದಿಂದ ಪ್ರಾರಂಭಿಸಿ ಮನೆ ಹತ್ರ ಈಗ ತುಂಬ ಆದಮೇಲೆ ಒಂದು ಚಿಕ್ಕದಾಗಿ ಒಂದು ಫಾರಮ್ ಮಾಡ್ಕೊಂಡಿದ್ದಾರೆ. ನೀವೇನು ನೋಡ್ತಿದ್ರೆ ಇವೆಲ್ಲ ಮೊಲಗಳು ಅವರೇ ಸ್ವಂತ 4 ಮೊಲದಿಂದ 6 ತಿಂಗಳಲ್ಲಿ ಅವರು ಬೆಳೆದು ಸಾಕಾಣಿಕೆ ಮಾಡಿರ್ತಕ್ಕಂಥ ಮೊಲಗಳು. ನಿಮಗೆ ಹಾಸನದ ಸುತ್ತಮುತ್ತ ಯಾರಿಗಾದರೂ ಮೊಲದ ಅವಶ್ಯಕತೆ ಇದ್ದರೆ ಸುರೇಶ್ ಅವ್ರನ್ನ ಸಂಪರ್ಕ ಮಾಡಿ. ನಿಮಗೆ ಮೊಲಗಳನ್ನು, ಮರಿಗಳು ಮತ್ತು ಮೊಲಗಳು ಸಿಗುತ್ತೆ. ಅವ್ರನ್ನ ಸಂಪರ್ಕ ಮಾಡ್ಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗೆ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕರೆ ಮಾಡಿ. ಬೆಳಿಗ್ಗೆ 10ರಿಂದ ಸಂಜೆ 6ರೊಳಗೆ ಅವರಿಗೆ ಫೋನ್ ಮಾಡಿ. ಫೋನ್ ಮಾಡಿಬಿಟ್ಟು ನೀವು ಮೊಲಗಳೇನೋ ಬೇಕಾದರೆ ಅವ್ರಿಗೆ ಎನ್ಕ್ವೈರಿ ಮಾಡ್ಬೋದು. ನೋಡ್ತಿದ್ದೀರಾ, ಟೈಗರ್ ಜಾಯಿಂಟು ಮಿಕ್ಸ್ ಬ್ರೀಡ್ ಇದೆ, ನ್ಯೂಜಿಲ್ಯಾಂಡ್ ವೈಟ್ ಇದೆ, ವೈಟ್ ಜಾಯಿಂಟ್ ಇದೆ, ಬ್ಲ್ಯಾಕ್ ಆ್ಯಂಡ್ ಜಾಯಿಂಟ್ ಇದೆ, ವೈಟ್ ಜಾಯಿಂಟ್ ಇದೆ, ಕ್ಯಾಲಿಫೋರ್ನಿಯಾ ವೈಟ್ ಇದೆ. ಸುಮಾರು ಎಲ್ಲ ಆಲ್ಮೋಸ್ಟ್ ತಳಿಗಳೆಲ್ಲ ಇದ್ದಾವೆ ಇವ್ರ ಹತ್ರ. ಪೆಟ್ ಪರ್ಪಸ್ಸಿಗೆ, ಮೀಟಿಗೆ ಅಥವಾ ಮೊಲ ಸಾಕಾಣಿಕೆ ಮಾಡ್ತೀವಿ ಅನ್ನೋರಿಗೆ ಬನ್ನಿಸ್ ಇದೆ ನೋಡಿ, ಬೇಬೀಸ್ ಇದೆ, ಬೇಬಿ ಮರೀಸ್ ಇದೆ, ಎಲ್ಲ ತುಂಬ ವೆರೈಟೀಸ್ ಇದೆ. ಯಾರ ಮನೆ ಹತ್ರ ಆಸಕ್ತಿ ಇರೋರು ಸಾಕಾಣಿಕೆ ಮಾಡ್ತೀನಿ ಅಂದರೆ ಇವ್ರನ್ನ ಸಂಪರ್ಕ ಮಾಡಿ, ಇಲ್ಲ ನನ್ನನ್ನು ಸಂಪರ್ಕ ಮಾಡಿ. ಹೆಚ್ಚಿನ ಮಾಹಿತಿಗೆ ಅವ್ರ ನಂಬರ್ ಹಾಕಿರ್ತೀನಿ. Thank you, keep watching, subscribe. Thank you so much.